ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಅಕ್ಟೋಬರ್ 2, 2025ರಂದು ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನ ದಾಂಡೇಲಿಯ ಹಲವೆಡೆ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ. ಇಂದು ಹಳೆಯ ದಾಂಡೇಲಿ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಪ್ರಾಂಶುಪಾಲರು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಮಾತನಾಡಿದರು. ಗಾಂಧಿ ಜಯಂತಿ ಪ್ರತಿ ವರ್ಷ ಅಕ್ಟೋಬರ್ 2ರಂದು ಆಚರಿಸಲಾಗುತ್ತೆ. ಇದು ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಗಾಂಧೀಜಿ ಸತ್ಯ ಮತ್ತು ಅಹಿಂಸೆ ಮಾರ್ಗವನ್ನ ತೋರಿಸಿದ ಮಹಾನಾಯಕರು. ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿ ದೇಶವನ್ನ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಳಿಸಿದರು. ಗಾಂಧೀಜಿಯವರ ಸತ್ಯಾಗ್ರಹ, ಅಹಿಂಸೆ ಮತ್ತು ಸರಳ ಜೀವನ ಎಲ್ಲರಿಗೂ ಪ್ರೇರಣೆಯಾಗಿದೆ. ಈ ದಿನವನ್ನ ರಾಷ್ಟ್ರಪತಿ ಭವನ, ಸಂಸತ್ ಭವನ ಹಾಗೂ ದೇಶದಾದ್ಯಂತ ವಿಶೇಷ ಕಾರ್ಯಕ್ರಮಗಳಿಂದ ಆಚರಿಸಲಾಗುತ್ತೆ. ಶಾಲೆಗಳಲ್ಲಿಯೂ ಕೂಡ ಗಾಂಧೀಜಿಯವರ ಉಪದೇಶವನ್ನ ಮಕ್ಕಳಿಗೆ ತಿಳಿಸಲಾಗುತ್ತೆ. UNO ಕೂಡ ಈ ದಿನವನ್ನ ಅಹಿಂಸಾ ದಿನ ಅಂತ ಘೋಷಣೆ ಮಾಡಿದೆ. ಗಾಂಧಿ ಜಯಂತಿ ನಮ್ಮ ದೇಶದ ಏಕತೆ, ಶಾಂತಿ ಮತ್ತು ಸತ್ಯದ ಸಂಕೇತವಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ದ್ವಿತೀಯ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಸೇವೆ ಸಲ್ಲಿಸಿದರು. ಅವರು 1904ರ ಅಕ್ಟೋಬರ್ 2ರಂದು ಜನಿಸಿದರು. ಸರಳತೆ, ಪ್ರಾಮಾಣಿಕತೆ ಮತ್ತು ದೇಶಭಕ್ತಿಯ ಪ್ರತಿರೂಪವಾಗಿದ್ದ ಶಾಸ್ತ್ರೀಜಿ ಗಾಂಧೀಜಿಯವರ ತತ್ವಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು. 1965ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ದೇಶವನ್ನ ಶಕ್ತಿಯಾಗಿ ಮುನ್ನಡೆಸಿದ್ರು. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯ ಮೂಲಕ ಸೈನಿಕರ ಧೈರ್ಯ ಮತ್ತು ರೈತರ ಶ್ರಮಕ್ಕೆ ಗೌರವ ಕೊಟ್ಟಿದ್ರು. ಅವರ ನಾಯಕತ್ವದಲ್ಲಿ ಭಾರತ ಆತ್ಮವಿಶ್ವಾಸದಿಂದ ಮುಂದುವರಿಯಿತು ಎಂದಿದ್ದಾರೆ.
ಗಾಂಧೀಜಿಯವರು ಯಾವ ವಿಷಯವಾಗಿಯೂ ಸಹಿತ ತನಗಿರ್ತಕ್ಕಂಥ ಸ್ಥಾನವನ್ನು, ಈ ದೇಶ ಕೊಟ್ಟಿರ್ತಕ್ಕಂಥ ಒಂದು ಗೌರವವನ್ನು ತನ್ನ ತನ್ನ ಕುಟುಂಬಕ್ಕೆ ಅವರು ಎಲ್ಲೂ ಬಳಸಿಕೊಂಡಿದ್ದಂಥದ್ದು ಇಲ್ಲ. ಒಬ್ಬ ನಿಜವಾಗ್ಲೂ ಸಹಿತ ಒಬ್ಬ ಸೆಕ್ಯುಲರ್ ಮನುಷ್ಯ ಅವರು, ನಿಜವೂ ಒಬ್ಬ ರಾಷ್ಟ್ರಭಕ್ತ ಅವರು, ನಿಜವಾದ ನಾಯಕ ಅವರು. ಯಾವುದೇ ಒಂದು ಆಮಿಷಗಳಿಗೆ ಬಲಿಯಾಗದೆ ತನ್ನ ಸ್ವಂತ ವಿಚಾರದ ಮೇರೆಗೆ ಲಕ್ಷಾನು ಲಕ್ಷ ಜನರನ್ನು ಹಿಂಬಾಲಕರನ್ನು ಕಟ್ಟಿಕೊಂಡು ಅವರ ಒಂದು ಕರೆಗೆ ಹೋಗೊಟ್ಟಂಥ ಜನರ ವಿಶ್ವಾಸವನ್ನು ತಾನು ಉಳಿಸಿಕೊಂಡು ನಿರಂತರವಾಗಿ ಸ್ವತಂತ್ರಕ್ಕೋಸ್ಕರ ಯುದ್ಧವನ್ನು ಮಾಡಿ, ಅಹಿಂಸಾವಾದಂಥ ಯುದ್ಧವನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಖ್ಯಾತಿ ಮಹಾತ್ಮ ಗಾಂಧೀಜಿಯವರಿಗೆ ಸಲ್ತದೆ. ಕೊನೆಯದಾಗಿ ಅವರ ಬಗ್ಗೆ ಒಂದೇ ಮಾತನ್ನು ಹೇಳ್ತೇನೆ. ಅವರ ನಾಯಕತ್ವದ ಎಲ್ಲ ಅಂಶಗಳನ್ನು, ಎಲ್ಲ ಗುಣಗಳನ್ನು, ಅವರ ಸರಳತೆಯನ್ನು, ಅವರ ಸತ್ಯವಂತಿಕೆಯನ್ನು ಈ ದೇಶ ಮಾತ್ರವಲ್ಲ ವಿಶ್ವದ ಎಲ್ಲ ರಾಷ್ಟ್ರಗಳು ಸಹಿತ ಇದನ್ನು ಗೌರವಿಸ್ತವೆ ಅಂತ ತಿಳ್ಕೊಂಡು ತಮ್ಮ ಗಮನಕ್ಕೆ ತರ್ತಾ, ವಿಶ್ವಸಂಸ್ಥೆಯಲ್ಲಿ ಎಲ್ಲ ರಾಷ್ಟ್ರದ ಮಹಾನಾಯಕರು ಮಡಿದ ದಿವಸ ಆ ರಾಷ್ಟ್ರದ ಧ್ವಜವನ್ನು, ಯಾವ ರಾಷ್ಟ್ರದ ನಾಯಕ ತೀರ್ಕೊಂಡಿರ್ತಾನಲ್ಲ ಆ ದಿವಸ ಆ ರಾಷ್ಟ್ರದ ಧ್ವಜವನ್ನು ಅರ್ಧಕ್ಕೆ ಏರಿಸಿ ಅವರ ಒಂದು ಹೇಳ್ತದೆ ಸಂತಾಪವನ್ನು ಸೂಚಿಸ್ತಾರೆ, ಅವರಿಗೆ ಗೌರವವನ್ನು ಸೂಚಿಸ್ತಾರೆ. ಆದರೆ ಮಹಾತ್ಮ ಗಾಂಧಿ ತೀರಿಕೊಂಡ ದಿವಸ ಇಡೀ ವಿಶ್ವದ ಎಲ್ಲ ಧ್ವಜಗಳನ್ನು ಅರ್ಧಕ್ಕೆ ಇಳಿಸಿ ಅಥವಾ ಅರ್ಧಕ್ಕೆ ಏರಿಸಿ ಮಹಾತ್ಮ ಗಾಂಧಿಗೆ ಗೌರವವನ್ನು ಕೊಡ್ತಾರೆ. ಅದರ ಅರ್ಥ ವಿಶ್ವದ ಎಲ್ಲ ಆತ್ಮನ ಆತ್ಮಕ್ಕೆ ಶಾಂತಿಯನ್ನು ಕೋರ್ತವೆ, ಮಹಾತ್ಮನಿಗೆ ಶಿರಭಾಗುತ್ತವೆ ಅಂತ ಹೇಳ್ಕೊಂಡು ಅರ್ಥ. ಹಾಗಾಗಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿದಂಥ ಮಹಾತ್ಮ ಗಾಂಧಿ ನಿಧಾನಕ್ಕೆ ಅತ್ಯುನ್ನತ ಸ್ಥಾನಕ್ಕೆ ಏರಿ ಟ್ಯಾಗೋರ್ ಅಂತ ನೊಬೆಲ್ ಪ್ರಶಸ್ತಿ ವಿಜೇತ ಸಾಹಿತಿಯಿಂದ, ಋಷಿಯಿಂದ, ಒಬ್ಬ ನಮ್ಮ ದೇಶದ ಒಬ್ಬ ಏನಂತ ಹೇಳಿದ್ರೆ ಸಾಹಿತ್ಯಿಕ ಮತ್ತು ಸಾರಸ್ವತ ಋಷಿ ಇದ್ದ ಹಾಗೆ ಅವರು, ಅಂಥ ಒಬ್ಬ ಪ್ರಾತಿನಿಧಿಕ ವ್ಯಕ್ತಿ ಗಾಂಧೀಜಿಯವರಿಗೆ ಮಹಾತ್ಮ ಅನ್ನುವಂಥ ಬಿರುದನ್ನು ಕೊಡ್ತಾರೆ. ಇವತ್ತಿಗೂ ಸಹಿತ ಎಲ್ಲರೂ ಯಾರಿಗೂ ಯಾರು ಅಂತ ಹೇಳಿದ್ರೆ ಗಾಂಧೀಜಿಯವರನ್ನ ಮಹಾತ್ಮ ಗಾಂಧೀಜಿ ಅಂತಲೇ ಪೂರ್ಣ ಹೆಸರಿನಿಂದ ಕರಿತೇವೆ. ಅಂಥ ಒಬ್ಬ ದೊಡ್ಡ ವ್ಯಕ್ತಿ, ಮಹಾನ್ ವ್ಯಕ್ತಿ ನಮ್ಮ ಮಹಾದೇಶದಲ್ಲಿ, ನಮ್ಮ ಒಂದು ಶ್ರೇಷ್ಠ ದೇಶದಲ್ಲಿ ಹುಟ್ಟಿದ್ರು ಅನ್ನುವಂಥದ್ದು ಬಹಳ ಸಂತೋಷದ ವಿಷಯ. ಆ ಮೇರೆಗೆ ಮತ್ತೊಂದು ಸಲ ಎಲ್ಲರಿಗೂ ಸಹಿತ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ. ಇನ್ನೊಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಆದರ್ಶ ಪ್ರಧಾನಮಂತ್ರಿ, ಜೈ ಜವಾನ್ ಜೈ ಕಿಸಾನ್, ರೈತರು ಈ ದೇಶದ ಬೆನ್ನೆಲುಬು ಅನ್ನೋದನ್ನು ಕಂಡುಕೊಂಡವರು. ಪ್ರಧಾನಿ ಆದ ನಂತರ ಯಾವುದೇ ಹಮ್ಮುಬಿಮ್ಮಿ ಇಲ್ಲದೆ ಅವತ್ತಿನ ಎಲ್ಲ ಗಾಂಧಿ ತತ್ವದ ಸರಳತೆಯನ್ನು ಮೈಗೂಡಿಸಿಕೊಂಡವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಸ್ವತಃ ಅವರಲ್ಲಿ ಕೂಡ ಅವರದೇ ಆದಂಥ ಸರಳತೆ ಮತ್ತು ಸಿದ್ಧಾಂತಗಳಿದ್ದವು. ಎಲ್ಲಿಯೂ ಅವರು ಕಚೇರಿಯ ವಾಹನಗಳನ್ನು ಸಹಿತ ತಮ್ಮ ಸ್ವಂತ ಕೆಲಸಕ್ಕೆ ಬಳಸಿಕೊಳ್ಳಿಲ್ಲ ಅಂತಂದರೆ ಅದರ ಮೇಲೆ ತಿಳಿತದೆ ಶಾಸ್ತ್ರಿ ಅವರು ಎಷ್ಟು ಭ್ರಷ್ಟ ರಹಿತರಾಗಿದ್ದರು ಅಂತ ಹೇಳ್ಕೊಂಡು. ಇವತ್ತಿನ ಎಲ್ಲ ನಾಯಕರಿಗೂ ಎಲ್ಲ ರಾಜಕಾರಣಿಗಳಿಗೂ ಸಹಿತ ಮಾದರಿಯಾಗಬಲ್ಲಂತಹ ಅತ್ಯಂತ ಶ್ರೇಷ್ಠ, ಸರಳ, ನೇರ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಇವತ್ತೇ ಅಕ್ಟೋಬರ್ 2ರಂದು ಜನಿಸಿದ್ರು ಅನ್ನುವಂಥದ್ದು ಒಂದು ಬಹಳ ಖುಷಿಯ ವಿಷಯ. ಆ ಮೇರೆಗೆ ಎಲ್ಲರಿಗೂ ಮತ್ತೊಂದು ಸಲ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಮತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ದಸರಾ ಹಬ್ಬ ಎಲ್ಲರಿಗೂ ಸುಖ ಸಂತೋಷ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ. ಬೇಜಾರು.
ಆಯುಷ ಮುಕಾಶಿ, ದಾಂಡೇಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.